ಸಣ್ಣ ವಯಸ್ಸಿನಲ್ಲೇ ಒಂದು ಲೋಕಸಭಾ ಪ್ರವೇಶ ಮಾಡ್ತಕ್ಕಂಥ ಒಂದು ಅವಕಾಶ ಇವತ್ತು ಪ್ರಿಯಾಂಕಾ ಸಿಕ್ಕಿರೋದ್ರಿಂದ ನಾಳೆ ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳಿಗೆ ಅವರು ಇರ್ತಾರೋ, ಅವ್ರ ಜೊತೆಗೆ ನಾವು ಇರ್ತೀವಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಮತ್ತು ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ಕೆಲಸವನ್ನ ನಾವು ಒಟ್ಟಿಗೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಹೋಳಿ ಹುಣ್ಣಿಮೆ ಆದ್ರೂ ನಮಗವತ್ತು ನಮ್ಮ ಸತೀಶ್ ಸಾವುಕಾರ ಯಾವಾಗಲೂ ಒಂದು ವಿರುದ್ಧ ಇರ್ತೈತೆ. ಅಮಾವಾಸ್ಯೆ ದಿವಸ ಮದುವೆ ಮಾಡೋದು, ಏನೇನೇನೋ ಅವನೊಂದು ತರದ ವಿಚಾರ. ಆವತ್ತು ನಾನು ಆಲೋಚನೆ ಮಾಡಿದೆ, ನನಗೆ ಹಿಂದೆಗಡೆ ಎಲ್ಲ ಟೈಮ್ ಫಿಕ್ಸ್ ಆದ್ಮೇಲೆ ಇದು ಹೋಳಿ ಹುಣ್ಣಿಮೆ ಗೊತ್ತಾಗ. ಆದ್ರೆ ಹೋಳಿ ಹುಣ್ಣಿಮೆ ಒಳಗ ಗಂಡ ನಕ್ಷತ್ರ ಇವತ್ತು. ನಾವು ಅಜ್ಮಾ ಸಾಹೇಬ್ ಹೇಳಿದ್ರು ಗಂಡ ನಕ್ಷತ್ರ. ಆದ್ರೆ ನಮಗೇನಪ್ಪ ಅಂತಂದ್ರ ಈ ಹೋಳಿ ಹುಣ್ಣಿಮೆ ದಿವಸ ಇನ್ನೂ ನಮಗೆ ಜನ ಬಹಳಷ್ಟು ಬರ್ಲಾಕ್ ಸಾಧ್ಯ ಇತ್ತು. ಆದ್ರೆ ಏನಾಗ್ತಂದ್ರೆ ಇವತ್ತು ಹೋಳಿ ಹುಣ್ಣಿಮೆ ಇರೋದ್ರಿಂದ ಬಹಳಷ್ಟು ಜನ ಗ್ರಾಮದಲ್ಲೇನೆ ಅವರು ಇವತ್ತು ಬಣ್ಣ ಆಚರಣೆ ಮಾಡ್ತಕ್ಕಂಥದ್ದು ಒಂದು ಇರೋದ್ರಿಂದ ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಹಳಷ್ಟು ತಮಗೆ ಬರದೇ ಆಗದೆ ಇದ್ರೂ ಸಹಿತ ನಾವು ಕರೆದಿರೋದು ಆಯ್ದ ಪ್ರಮುಖ ಚುನಾವಣೆಯನ್ನ ಜವಾಬ್ದಾರಿಯಿಂದ ಮಾಡ್ತಕ್ಕಂಥ ಜನರನ್ನ ಮಾತ್ರ ಇಲ್ಲಿ ಕರೆದಿರ್ತಕ್ಕಂಥದ್ದು. ನೀವೆಲ್ಲರೂ ಬಂದಿದ್ದೀರಿ. ಈ ಒಂದು ಹಬ್ಬ ಹರಿದಿನ ಇದ್ರೂ ಸಹಿತ ಪಕ್ಷದ ಅಭಿಮಾನಕ್ಕೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ಸದಿಚ್ಛೆಯನ್ನು ಇಟ್ಕೊಂಡು ಇವತ್ತೇನು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಕಾಂಗ್ರೆಸ್ ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಎದ್ದು ನಿಲ್ಲಬೇಕು.